ನಮಸ್ತೆ, ನಾನು ನಿಮ್ಮ GV Narottama Sharma. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕುಂಭರಾಶಿಯ ಎಲ್ಲ ಮೂರು ನಕ್ಷತ್ರ ಸಂಜಾತರು ಅಂದರೆ ಧನಿಷ್ಠ, ಶತಭಿಷ ಮತ್ತು ಪೂರ್ವಭದ್ರ ಮೂರು ನಕ್ಷತ್ರ ಸಂಜಾತರಿಗೂ ಈ ನವೆಂಬರ್ ತಿಂಗಳು ಅತ್ಯಂತ ಒಳ್ಳೆಯ ತಿಂಗಳಾಗಲಿದೆ, ಯಶಸ್ಸಿನ ತಿಂಗಳಾಗಲಿದೆ. ನೀವು ಬಹಳ ದೀರ್ಘಕಾಲದಿಂದ ಪ್ರಯತ್ನ ಪಡುತ್ತಿದ್ದಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿದೆ. ಆ ಕೆಲಸ ಕಾರ್ಯಗಳು ಯಶಸ್ವಿಯಾಗಲು ನಿಮಗೆ ದೈವಬಲದ ಜೊತೆಗೆ ಜನಬಲವೂ ಸಿಗಲಿದೆ. ನಿಮ್ಮ ಒಂದು ಪ್ರಯತ್ನವೇನಿದೆ ಆ ಪ್ರಯತ್ನದ ಶುಭ ಫಲಗಳು ನೀವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗಿಯೇ ಸಿಗಲಿದೆ. ಸಾಡೆ ಸಾತಿ ನಡೆಯುತ್ತಿದ್ದರೂ ಸಹಿತ ಎರಡನೇ ಮನೆಯ ಶನಿ ರಾಶಿಯಲ್ಲಿರುವಂತಹ ರಾಹು, ಸಪ್ತಮದಲ್ಲಿರುವಂತಹ ಕೇತು ವ್ಯತಿರಿಕ್ತ ಸಂಚಾರವಿದ್ದರೂ ಸಹಿತ ಪಂಚಮ ಅಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಇರುವಂತಹ ದೇವಗುರು ಬೃಹಸ್ಪತಿಯ ಶುಭ ಅನುಗ್ರಹವೇ ಈ ಎಲ್ಲ ಯಶಸ್ಸಿಗೂ ಕಾರಣ. ಕುಂಭರಾಶಿ ಸಂಜಾತರು ಬಹಳ ಕಾಲದಿಂದ ಸುಮಾರು 5.5-6 ವರ್ಷದ ಕಾಲದಿಂದ ಹಿನ್ನಡೆಯನ್ನೇ ಅನುಭವಿಸುತ್ತಾ ಬಂದಿದ್ದೀರಿ. ಈ ಒಂದು ನವೆಂಬರ್ ತಿಂಗಳೇನಿದೆ ಆ ಎಲ್ಲ ಹಿನ್ನಡೆಗಳನ್ನು ದೂರ ಮಾಡಿ ನಿಮ್ಮ ಯಶಸ್ಸಿನ ಪ್ರಯಾಣಕ್ಕೆ ಒಂದು ಹೊಸ ತಿರುವನ್ನು ಕೊಡಲಿದೆ. ನಿಮಗೆ ಆರೋಗ್ಯ, ಕೌಟುಂಬಿಕ, ಹಣಕಾಸಿನ ವಿಚಾರ ಮಾತ್ರವೇ ಅಲ್ಲದೆ ಎಲ್ಲ ರೀತಿಯಿಂದಲೂ ನೀವೊಂದು ಉನ್ನತ ಸಾಧನೆ ಮಾಡಿ ಬಹಳ ದಿನಗಳ ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳುವಂತಹ ಶುಭ ಕಾಲವು ನವೆಂಬರ್ ತಿಂಗಳಲ್ಲಿ ನಿಮಗೆ ಕೂಡಿ ಬರಲಿದೆ. ತಿಂಗಳ ಮೊದಲಾರ್ಧದಲ್ಲಿ ನಿಮಗೆ ಏನು ರವಿಯ ತುಲಾರಾಶಿ ಸಂಚಾರವಿರುತ್ತದೋ ನಂತರ ನಿಮ್ಮ ಕರ್ಮಸ್ಥಾನದಲ್ಲಿ ಅಂದರೆ ವೃಶ್ಚಿಕದಲ್ಲಿ ರವಿಯು ಸಂಚರಿಸುವುದು ವೃತ್ತಿ, ಉದ್ಯೋಗ, ವ್ಯಾಪಾರಗಳಲ್ಲಿ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಳ್ಳಲು ಕಾರಣವಾಗುತ್ತದೆ. ವೈಯಕ್ತಿಕ ಮತ್ತು ಕೌಟುಂಬಿಕ ಜೀವನದ ಸಮಸ್ಯೆಗಳು ಸಹಿತ ನಿವಾರಣೆಯಾಗಿ ಮತ್ತೆ ಒಂದು ಒಳ್ಳೆಯ ಸಂತೋಷ ಮತ್ತು ಆನಂದದ ಕಾಲವು ನಿಮ್ಮದಾಗಲು ಈ ನವೆಂಬರ್ ತಿಂಗಳು ಸಾಕ್ಷಿಯಾಗಲಿದೆ. ನೀವು ಯಾವುದೇ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹಿತ ಅದರಿಂದ ಹೊರಬರಲು ಪ್ರತಿನಿತ್ಯವೂ ತಪ್ಪದೆ ಶನೈಶ್ಚರಕೃತ ನೃಸಿಂಹಸ್ತುತಿ ಹಾಗೂ ಹನುಮತ್ ಕವಚ ಸ್ತೋತ್ರವನ್ನು ಶ್ರದ್ಧಾಭಕ್ತಿಗಳಿಂದ ಪಠಿಸಿ ಅಥವಾ ಆಲಿಸುವುದು ಎಲ್ಲ ಒಂದು ಸಂಕಷ್ಟಗಳನ್ನು ದೂರ ಮಾಡಿ ಇಷ್ಟಾರ್ಥ ಸಿದ್ಧಿಗಳನ್ನು ನೆರವೇರಿಸಲಿದೆ. ನಿಮಗೆ ಒಳ್ಳೆಯದಾಗಲಿ ಎಂದು ಕೇಳಿಕೊಳ್ಳುತ್ತಾ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮವರಿಗೂ ಹೇಳಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ಸ್ ತಿಳಿಸಿ, ಕಾಮೆಂಟ್ಸ್ ತಿಳಿಸಿ. ಮತ್ತು ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.